Friends, welcome back to our channel. ನಿಮ್ಮ ತ್ರಿವೇಣಿ ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿ ಇದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಮಧ್ಯಾಹ್ನ ಟೈಮಿಂಗ್ ಎಷ್ಟಂದ್ರೆ ಹನ್ನೆರಡೂವರೆ ಒಂದು ಗಂಟೆ ಆಗಿರ್ಬೋದು. ಇವಾಗ ತುಂಬಾ ಸೆಕೆ, ಸಮ್ಮರಲ್ಲ ಫ್ರೆಂಡ್ಸ್, ಹಂಗಾಗಿ ಮಧ್ಯಾಹ್ನ ಊಟ ಮಾಡ್ಬೇಕಂದ್ರೆ ಒಲ್ಲ ಅನ್ನಿಸ್ಬಿಡ್ತದೆ. ಯಾಕಂದರೆ ಬಿಸಿಲು ಸೆಕೆಗೋಸ್ಕರ. ಹಂಗಾಗಿ ನಾನು ಇವಾಗ ತಂಪಾದ ಒಂದು ರಾಗಿ ಗಂಜಿ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತೀನಿ, ಮಧ್ಯಾಹ್ನ ನಾನು ಯಾವ ಥರ ತೊಗೊಳ್ತೀನಿ ರಾಗಿ ಗಂಜಿ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಹಾಗೆ ಹೆಲ್ದಿ ಕೂಡ ರಾಗಿ ಗಂಜಿ ಕುಡಿಯೋದ್ರಿಂದ ತುಂಬಾ ತಂಪು. ಹಾಗಾಗಿ ಈ ರೆಸಿಪಿ ಮಾಡ್ಕೊಂಡು ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ. ತುಂಬ ಈಸಿಯಾಗಿ ಐದೇ ನಿಮಿಷದಲ್ಲಿ ನಾವು ಈ ಥರ ರೆಸಿಪಿ ಮಾಡ್ಕೋಬೋದು. ಹಂಗೆ ಟೇಸ್ಟಿನೂ ಆಗಿರುತ್ತೆ ಫ್ರೆಂಡ್ಸ. ತೋರಿಸ್ತೀನಿ ಬನ್ನಿರಿ ಯಾವ ಥರ ನಾನು ರಾಗಿ ಗಂಜಿ ಮಾಡ್ಕೋತೀನಿ ಮಧ್ಯಾಹ್ನ ಕುಡಿಯೋಕೆ ಅಂದ್ಬಿಟ್ಟು. ಊಟ ಒಲ್ಲೆ ಅನ್ಸಿದ್ರೆ ಈ ಥರ ಮಾಡ್ಕೊಂಡು ಕುಡೀರಿ, ತುಂಬಾ ಇಷ್ಟ ಆಗ್ತದೆ ನಿಮಗೂ. ಬನ್ನಿರಿ ಫ್ರೆಂಡ್ಸ್, ತೋರಿಸ್ತೀನಿ ಯಾವ ಥರ ಮಾಡ್ತೀನಿ ಅನ್ನೋದು. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ. ತುಂಬಾ ಹಾಗೆ ನನ್ನ ಚಾನಲ್ ಯಾರಾಗಿ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ನನ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮಿರರ್ನಲ್ಲಿ ನಾನು ಇದು ಒಂದು ಅಡಿಕೆ ಗಿಡ ಅಂದ್ಬಿಟ್ಟು ಟೇಬಲ್ ಫ್ಲವರ್ದು ತುಂಬ ಚೆನ್ನಾಗಿ ಬಂದದಿದು. ಈ ಥರ ಬಂದದ ನೋಡಿ. ಹಾಗೆ ಹೂವು ಬಿಟ್ಟಿಲ್ಲ, ಅದು ಕೂಡ ನಾನು ಇಲ್ಲಿ ನಿಮ್ಗೆ ಶೇರ್ ಮಾಡಕತ್ತೀನಿ. ತುಂಬ ಚೆನ್ನಾಗಿ ಫುಲ್ ಇದು ಡಬ್ಬ, ಒಂದು ಡಬ್ಬ ಇತ್ತು ಪ್ಲಾಸ್ಟಿಕ್ ಡಬ್ಬ, ಅದ್ರೊಳಗೆ ಹಚ್ಚಿದ್ದೀನಿ ರೀ. ನೋಡಿದ್ರೆ ಗೊತ್ತಾಗುತ್ತೆ ಫ್ರೆಂಡ್ಸ್, ತುಂಬಾ ಹೂ ಬಿಟ್ಟಾಗ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರ್ತದೆ. ಆದರೆ ಇವಾಗ ಹೂ ಬಿಟ್ಟಿಲ್ಲ, ಫುಲ್ಲು ಮಗ್ಗಾಗಿಬಿಟ್ಟವ್ರಿ ನೋಡಿ. ಈ ಥರ ಮಿರರ್ ಬಲ್ಲಿ ಇಟ್ಟು ನಾನು ತುಂಬ ಚೆನ್ನಾಗಿ ಕಾಣಿಸ್ತದ. ಇಲ್ಲೊಂದು ಮನಿ ಪ್ಲಾಂಟ್ ಇತ್ತು, ಎಲ್ಲನೂ ಹೋಗ್ಬಿಟ್ಟದ್ರಿ. ಮತ್ತು ಇನ್ನೊಂದು ಸಾರಿ ಪ್ಲೇಸಲ್ಲಿ ಇಡ್ತೀನಿ ನಾನು. ನನ್ನ ವಿಡಿಯೋಸ್ ನೋಡೋರಿಗೆ ಗುರ್ತಿರ್ತದೆ ನಾನು ಇಲ್ಲೇ ಇಟ್ಟಿರೋದು, ಅದು ಒಣಗೋಗ್ಬಿಡ್ತ್ರಿ ಮನಿ ಪ್ಲ್ಯಾಂಟ್. ಹಾಗಾಗಿ ನಾನು ಇದನ್ನು ಗಿಡ ತಂದು ಇಲ್ಲಿ ಇಟ್ಬಿಟ್ಟೀನಿ, ಟೇಬಲ್ ಫ್ಲವರ್ದು. ಫ್ರೆಂಡ್ಸ, ಇದು ಮೊನ್ನೆ ಮಾಡಿರೋದು ಹಪ್ಪಳ. ಇದು ಹೋದ ವರ್ಷ ಸ್ವಲ್ಪ ಇತ್ತು. ಹಾಗೆ ಕೆಳಗಡೆ ಏನದಲ್ಲ, ಇದು ಮೊನ್ನೆ ಮಾಡಿರೋದು, ಇದು ರವೆದು. ಅಂದ್ರೆ ತೆಳ್ಳಗೆ ಬಂತದ ಫ್ರೆಂಡ್ಸ್. ಇದಕ್ಕೆ ಮಸಾಲೆ ಹಾಕ್ಬಿಟ್ಟು ನಾನು ಈ ಥರ ಮಾಡೀನಿ. ಇದು ಸಿಂಪಲ್ಲಾಗಿ ಹೋದ ವರ್ಷ ಮಾಡಿರೋದು ಫ್ರೆಂಡ್ಸ್. ಇದು ನಿಮ್ಗೆ ಒಂದಿನ ನಾನು ಕರೆದಾಗ ತೋರಿಸ್ತೀನಿ, ಹೇಳ್ತೀನಿ ವಿಡಿಯೋದಾಗ ನಾ ಖಂಡಿತ ನಿಮ್ಗೆ ಯಾವ ಥರದ್ದು ಚೆನ್ನಾಗಾಗ್ಯಾವ ಇಲ್ಲ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಾಗ್ಯಾವ. ಒಂದು ಎರಡು ದಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಈ ಥರ ಡಬ್ಬದಾಗ ಹಾಕಿ ಮುಚ್ಚಿಡ್ತೀನಿ. ಒಂದು ವರ್ಷ ತನಕ ಏನೂ ಆಗಲ್ಲ. ಹಾಗೆ ಇನ್ನೊಂದು ಹಾಕಿದ್ದೀನಿ ಫ್ರೆಂಡ್ಸ್, ಅಕ್ಕಿದು ಒಂದಿಷ್ಟು ಹಾಕಿದ್ದೇನೆ. ಮತ್ತು ಇವತ್ತು ಸಾಬುದಾನಿ ಹಾಕೀನಿ ಫ್ರೆಂಡ್ಸ್. ಅದನ್ನು ಕೂಡ ನಾನು ಇವಾಗ ನಿಮಗೆ ಶೇರ್ ಮಾಡೋಕ್ಕಾಗಿಲ್ಲ, ಯಾಕಂದರೆ ಹೋದ ವರ್ಷ ನಾನು ತೋರಿಸಿನಲ್ಲ, ಹಾಗಾಗಿ ನಾನು ತೋರಿಸಿಲ್ಲ ನಿಮ್ಗೆ. ಇವಾಗ ಡಬ್ಬ ಎಲ್ಲ ತೊಳೆದ್ಬಿಟ್ಟು ಈ ಥರ ಸ್ಟೋರ್ ಮಾಡಿ ಇಡಕತ್ತೀನಿ. ವರ್ಷವಿಡೀ ನಾವು ಮಾಡಿಕೊಂಡು ತಿನ್ಬೋದು ನೋಡಿ ಫ್ರೆಂಡ್ಸ್. ಈ ಥರ ಎಲ್ಲ ಡಬ್ಬ ತೊಳೆದ್ಬಿಟ್ಟು ಇಟ್ಟಿದ್ದೀನಿ.
ಮಧ್ಯಾಹ್ನದ ಲಾಗ್ ಆಗಿರುತ್ತೆ ನೋಡಿ. ಇವಾಗ ಕಿಚನ್ ರೂಮಿಗೆ ಬಂದೇನ್ರಿ.
ಇವತ್ತು ಬಂದರೆ ತೋರಿಸ್ತೀನಿ ಯಾವ ಥರ ಟೇಸ್ಟಿಯಾಗಿರುತ್ತೆ ರಾಗಿ ಗಂಜಿ ಆ ಥರ ಅನ್ಕೋಬೋದು, ರಾಗಿ ಮಾಲ್ಟ್ ಆ ಥರ ಹಾಕಿಬಿಟ್ಟು ಅಷ್ಟೇ ಮಾಡ್ತೀನಿ.
ಒಂದು ಸ್ವಲ್ಪ
ತುಂಬಾ ಟೇಸ್ಟಿಯಾಗಿರುತ್ತೆ
ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ನೋಡಿ ಇದಕ್ಕೊಂದು ಸ್ವಲ್ಪ ಉಪ್ಪು ಜೀರಿಗೆ ಹಾಕ್ಬಿಟ್ಟು ನಾನು ಈ ಥರ ಮಾಡ್ಕೊಂಡಿನಿ. ನೋಡಿ, ರಾಗಿ ಗಂಜಿ ರೆಡಿ ಐತೆ ನೋಡ್ರಿ.
ಫ್ರೆಂಡ್ಸ್. ರೆಡಿ ಆಯ್ತು ನೋಡಿರಿ ನಂದು ರಾಗಿ ಮಾಲ್ಟ. ತೋರಿಸ್ತೇನೆ ನಿಮ್ಗೆ. ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ನಾವು ಮೇಲ್ಗಡೆ ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ. ಎಷ್ಟು ಮಸ್ತ್ ಆಗ್ತದಂದ್ರೆ ಬೇಡ, ತುಂಬಾ ಚೆನ್ನಾಗಿ ಆಗ್ತದೆ ರೀ. ಇವಾಗ ನೋಡಿರಿ, ಬಿಸಿ ಬಿಸಿ ಸ್ವಲ್ಪ ಆರಿಸ್ಬಿಟ್ಟು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣ ಪೀಸ್ ಈರುಳ್ಳಿ ಕಟ್ ಮಾಡಿ ಈ ಥರ ಮೇಲ್ಗಡೆ ಹಾಕೋಬೇಕು. ಒಂದೊಂದು ಈರುಳ್ಳಿ ಪೀಸ್ ಬಾಯಲ್ಲಿ ಸಿಕ್ಕರೆ ಅದ್ರ ಮಜಾನೇ ಬೇರೆ ನೋಡಿ ಫ್ರೆಂಡ್ಸ. ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಈ ಈ ಥರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಬೇಸಿಗೆ ಸಮ್ಮರ್ ಟೈಮಲ್ಲಿ ಅದು ಫ್ರೆಂಡ್ಸ.
ಸ್ವಲ್ಪ ಆರಲಿ, ಆರ್ಬಿಟ್ಟು ಆರಿದ ನಂತರ ನಾನು ನಿಮಗೆ ಟೇಸ್ಟ್ ಮಾಡಿ ಹೇಳ್ತೀನಿ ನೋಡಿರಿ. ಕಾಣಿಸ್ತಾ ಇರ್ಬೋದು ಈರುಳ್ಳಿ ಎಷ್ಟು ಚೆನ್ನಾಗಿ ಕಾಣಿಸಕತ್ತೆ. ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ಸಣ್ಣದಾಗಿ ನಾವು ಕಟ್ ಮಾಡಬೇಕು, ಪೀಸಸ್ ಮಾಡ್ಕೋಬೇಕು. ಇಲ್ಲಿ ಕಾಣಿಸ್ತದಲ್ಲ ಸೂಪ್ ಗತ್ಲೆ, ನಮ್ಮ ಯಾವ ಥರ ಸೂಪ್ ಮಾಡ್ಕೋತೀವಿ ಅದೇ ಥರ ಸೇಮ್ ಎಷ್ಟು ಚೆನ್ನಾಗಿ ಆಗುತ್ತೆ ಫ್ರೆಂಡ್ಸ. You ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ, ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ನಾನು ಇವಾಗ ಸ್ವಲ್ಪ ಆರಿದ ನಂತರ ಕುಡಿದು ತೋರಿಸ್ತೀನಿ ನಿಮ್ಗೆ ಹೆಂಗಿತ್ತು ಅನ್ನೋದು. ನಾನು ಹೆಂಗಿತ್ತು ಅನ್ನೋದು ನೀವು ಕಮೆಂಟ್ಸಲ್ಲಿ ತಪ್ಪದೇ ತಿಳಿಸಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಬಂದದ್ರಿ. ನಾನು ತಿನ್ನಕತ್ತೀನಿ ಇವಾಗ ಸೂಪರಾಗಿ, ತುಂಬಾ ಟೇಸ್ಟಿಯಾಗಿ. ಒಂದು ಸ್ವಲ್ಪ ಉಪ್ಪು ಜೀರಿಗೆ ಹಾಕಿಬಿಟ್ಟು ಈ ಥರ ಮಾಡಿಕೊಡೋದ್ರಿಂದ ಬಾಯಿನೂ ಚೆನ್ನಾಗಿ ರುಚಿ ಬರುತ್ತೆ, ನಾಲಿಗೆಗೂ ಕೂಡ ದೇಹಕ್ಕೂ ತಂಪು ಫ್ರೆಂಡ್ಸ. ಹಾಗಾಗಿ ಇವತ್ತು ನಾನು ಈ ಥರ ಮಧ್ಯಾಹ್ನ ಊಟ ಮಾಡೋಕೆ ಒಲ್ಲೆ ಅನಿಸಿತ್ತು, ಹಾಗಾಗಿ ನಾನು ಇವಾಗ ಈ ಥರ ಒಂದು ರೆಸಿಪಿ ಮಾಡ್ಕೊಂಡೇನಿ ರೀ ಗಂಜಿ. ಫ್ರೆಂಡ್ಸ, ಮಡಿ ಕಟ್ಟಿ ನೀರು ಬಿಟ್ಟಾರ ನೋಡಿರಿ. ನೀರು ಛತ್ತಿಗೆ ಬಿಡಬೇಕಲ್ಲ, ಹಂಗಾಗಿ ಈ ಥರ ಮಡಿ ಕಟ್ಟಿಬಿಟ್ಟು ನೀರು ಬಿಟ್ಟಾರ. ಟೆರೇಸ್ ಮೇಲೆ ಕರ್ಕೊಂಡು ಹೋಗ್ತೇನೆ ಬನ್ನಿರಿ. ಏನು ಅಂದರೆ ತುಂಬ ಎಷ್ಟು ಬಿಸಿಲು ಅದ ನೋಡಿರಿ, ತುಂಬಾ ಬಿಸಿಲು. ಇವಾಗ ನಾನು ಸಾಬುದಾನಿ ಹಪ್ಪಳ ಹಾಕಿದ್ದೀನಿ ನೋಡಿರಿ. ಬಿಸಿಲಿಗೆ ಎಲ್ಲನೂ ಯಾವ ಥರ ಬಂದುಬಿಟ್ಟಾವ ನೋಡಿರಿ, ಎಷ್ಟು ಜಲ್ದಿನೇ ಈ ಥರ ತೆಗ್ದಾಕ್ಬಿಟ್ಟು ಈವ್ನಿಂಗ್ ಟೈಮಲ್ಲಿ ಅಷ್ಟೊತ್ತಿಗೆ ಒಣಗೋಗ್ಬಿಡ್ತಾವೆ ರೀ. ನೋಡಿ, ಬೆಳಗ್ಗೆ ಹಾಕಿದ್ದೆ ನಾನು, ದಪ್ಪ ದಪ್ಪ ಹಾಕಿದ್ದೀನಿ ಫ್ರೆಂಡ್ಸ್. ತೆಳ್ಳವು ಹಾಕಿದರೆ ಚೆನ್ನಾಗಿ ಅಷ್ಟು ಇದಾಗಂಗಿಲ್ಲ. ಹಾಗಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಮೇಲ್ಗಡೆ ಒಣಗಿಬಿಟ್ಟವೆ. ಈ ಥರ ಹಾಕೋದ್ರಿಂದ ಜಲ್ದಿನೇ ಒಣಗಿಬಿಡ್ತಾವೆ ರೀ. ಒಂದು ಸೀಟ್ ಕವರ್ ಮೇಲೆ ಹಾಕಿದರೆ ಈ ಥರ ನಾವು ಪಟ ಪಟ ಕಿತ್ತು ಹಾಕಿಬಿಟ್ರೆ ಈವ್ನಿಂಗ್ ಟೈಮ್ ಅನ್ನೋಷ್ಟರಲ್ಲಿ ಒಣಗಾಗ್ಬಿಡ್ತಾವೆ ರೀ. ನೋಡಿರಿ.
ಪಟ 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 ತೆಗೆದು ಹಾಕ್ಬಿಡೋಣ್ರಿ, ತುಂಬ ಬಿಸಿಲದ. ಸಾಬುದಾನಿ ಸಂಡಿಗೆ ಬೇಕು ಅಂದರೆ ನಾನು ಯಾವ ಥರ ಮಾಡೋದು ಅಂತಂದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಫ್ರೆಂಡ್ಸ. ಒಂದು ಸಲ ಟ್ರೈ ಮಾಡಿರಿ ನೀವು ಕೂಡ. ರಾತ್ರಿ ನೆನೆ ಹಾಕ್ಬಿಟ್ಟು ಮಾರ್ನಿಂಗ ಹಾಕೀನಿ ರೀ. ಬೇಯಿಸ್ಬಿಟ್ಟು ಕುದಿಸ್ಬಿಟ್ಟು ಈ ಥರ ಹಾಕೋದ್ರಿಂದ ಜಲ್ದಿನೇ ಒಣಗೋಗ್ಬಿಡ್ತಾವೆ ರೀ. ಒಂದು ಎರಡು ಮೂರು ದಿನ ಬಿಸಿಲಿಗೆ ಒಣ ಹಾಕ್ಬೇಕು ರೀ. ಅಂದರೆ ವರ್ಷ ಇಟ್ರೂ ಏನೂ ಆಗಲ್ಲ ರೀ. ಚೆನ್ನಾಗಿ ಬಿಸಿಲಿಗೆ ಒಣಗಿಸಿದ್ರೆ ವರ್ಷಕ್ಕೆ ಎರಡು ವರ್ಷ ಆದ್ರೂ ಇರ್ತಾವೆ ರೀ. ಇದು ಹಿಟ್ಟು ಉಳ್ದಿತ್ತು ರೀ ಲಾಸ್ಟಲ್ಲಿ ಈ ಥರ ಹಾಕಿದ್ದೀನಿ ರೀ ರೌಂಡ್ ರೌಂಡು. ಒಂದು ಅರ್ಧ ಕೆ ಜಿ ತೊಗೊಂಡ್ಬಿಟ್ಟು ಹಾಕಿದ್ದೀನಿ ರೀ. ಎಷ್ಟು ಬಿಸಿಲು ನೋಡಿ ಫ್ರೆಂಡ್ಸ್, ಬೆಳಗ್ಗೆ ಹಾಕಿದ್ದು ಎಷ್ಟು ಜಲ್ದಿನೇ ಒಣಗೋಗ್ಬಿಟ್ಟಾವ್ರಿ. ಸಾಯಂಕಾಲ ಈವ್ನಿಂಗ್ ಅನ್ನೋಷ್ಟರಲ್ಲಿ ಒಣಗೋಗ್ಬಿಡ್ತಾವ್ರಿ. ತುಂಬಾ ಬಿಸಿಲು ಫ್ರೆಂಡ್ಸ್.